ನೀವೊಬ್ಬ youtubera? ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರ, ಕೊನೆವರೆಗೂ ನೋಡಿ. ಈ ಟಿ ಶರ್ಟ್ನ ನಾನು ಗಿವ್ ಅವೇ ಆಗಿ ಕೊಡ್ತಾ ಇದ್ದೀನಿ. ಬಟ್ ಬರೀ ಈ ಟಿ ಶರ್ಟ್ ಮಾತ್ರ ಕೊಡಲ್ಲ, ನಮ್ಮ kannada ಟಾಪ್ youtubers ಯಾರೆಲ್ಲ ಇದ್ದಾರೆ ಅವರೆಲ್ಲರ ಆಟೋಗ್ರಾಫ್ನು ಬರ್ಸ್ತಾ ಇದ್ದೀನಿ. ಬರ್ಸಿ ನನ್ನ ಸಬ್ಸ್ಕ್ರೈಬರ್ಸ್ ಅಂದರೆ ನಿಮ್ಗಳಿಗೆ ಈ ಟಿ ಶರ್ಟ್ನ ಗಿವ್ ಅವೇ ಆಗಿ ಕೊಡ್ತಾ ಇದ್ದೀನಿ. ಹೇಗೆ ಏನು ಅಂತ ನಾನು ಮುಂದಿನ ವೀಡಿಯೋಸಲ್ಲಿ ಹೇಳ್ತಾ ಹೋಗ್ತೀನಿ. ಬಟ್ ಇವಾಗ ನೀವು ಮಾಡಬೇಕಾಗಿರೋದಿಷ್ಟೇ, ಈ ಟಿ ಶರ್ಟ್ ನಿಮ್ಗೆ ಬೇಕು ಅಂದರೆ ನಿಮ್ಮ ಫೇವ್ರೆಟ್ ಕಂಟೆಂಟ್ ಕ್ರಿಯೇಟರ್ಸ್ನ ಕಮೆಂಟ್ ಮಾಡಿ, ನಾನು ಅವ್ರ ಹತ್ರ ಹೋಗಿ ಆಟೋಗ್ರಾಫ್ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಾನು ಇದೇ ಥರ ತುಂಬ ಕ್ರೇಜಿ ವೀಡಿಯೋಸ್ ಮಾಡಿದ್ದೀನಿ. ಇಪ್ಪತ್ನಾಲ್ಕು ಗಂಟೆ ಕ್ರಿಕೆಟ್ ಕಿಟ್ ಹಾಕ್ಕೊಂಡು ಇಡೀ ಬೆಂಗಳೂರು ಸುತ್ತಿದ್ದೀನಿ. ಇಪ್ಪತ್ನಾಲ್ಕು ಗಂಟೆ kannada ಫ್ಲ್ಯಾಗ್ ಹಾಕ್ಕೊಂಡು ಎಪ್ಪತ್ತೈದು ಕಿಲೋಮೀಟ್ರ್ ನಡೆದಿದ್ದೀನಿ. ಹಾಗೆ ಮಾಲ್ ಒಳಗಡೆ ಕಣ್ಣಾಮುಚ್ಚಾಲೆ ಆಡಿದ್ದೀನಿ. ಇದೇ ಥರ ಕ್ರೇಜಿ ಕ್ರೇಜಿ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಸೀರೀಸ್ ಬಗ್ಗೆ ನಿಮ್ಗೆ ಏನೇ ಅಪ್ಡೇಟ್ಸ್ ಬೇಕು ಅಂದರೂ ನನ್ನ ಇನ್ಸ್ಟಾದಲ್ಲಿ ಸಿಗುತ್ತೆ. ಸೊ ನನ್ನ ಇನ್ಸ್ಟಾನು ಫಾಲೋ ಮಾಡೋದು ಮರಿಬೇಡಿ.